ಅನ್ಬಾರ್ದವ, ಶಾಣಕ್ಕೆ ಆಗ್ಬೇಕು ಇಂಥವು.
ಯಾಕಂದ್ರ ಕುದುರೆಗತ್ತನೆ ಹೋದ್ರ ಕರೆ ಬೇರೆ ದೇವರಿಗೆ ಡಂಕನಾಡ ದೈಗೊಂಡ ಗೌಡ ಮಾರ್ತ ಕಾಲಕ್ಕ ಬೇರೆ ದೇವರು ಡಂಕನಾಡ ದೈಗೊಂಡ ಗೌಡ ನೆಲಕ್ಕೆ ಕೆಡಿ ಬಾಯನ ಏನ್ ಮಾಡ್ದ?
ಹಾ. ಆಗ್ಲಿಲ್ಲ.
ಅದೇ ಕುದುರೆ ಮ್ಯಾಗ ಕೂತ ಗೌಡನ ನೆಲಕ್ಕೆ ಕೆಡುದ.
ಕಿತ್ತಿದ್ರು. ಹಾ ಹಾ.
ಕೆಡಿ ಕೆಸಿನ ಏನ್ ಮಾಡ್ಯಾನ? ಎದೆ ಮ್ಯಾಗ ಕೂತು ಬಾಯನ್ನಾಗಿ ತೆಗೆದ ಈಗ ಹಿಡ್ದಾನ್ರಿ.
ಏನ್ ಬೇಡ. ಹಾ, ಬೀರ್ ದೇವ್ರ.
ಮಗನೇ ಕೊಟ್ಟ ಮಾತು ಮೀರಿ ಆ ಮಗನೇ ತಿಳ್ಕೊಂಡು ಬಾಯಿ ಕುದುರೆ ಬೇನ್ ಹತ್ತಿರಕ್ ಹೋಗ್ಬೇಡ.
ಹಾ ಹಾ ಹಾ.
ಕುದುರೆ ಬಾಳ ಮಂದಿ ನಿಮ್ಮ
ಹೋಗ್ಬೇಡವ, ಶಾಣಕ್ಕೆ ಆಗ್ಬೇಕು.
ಮಗನ ನೀ ಜರ ತಡಿ, ಬಿ ಪಿ ನನಗಿರ ಹೇಳ ನೋಡು.
ಹಾ.
ಈ ಸದ್ಯ ಯಾರಿಗೆ ಬಿ ಪಿ ಇರ್ತದ? ನಾವು ಮಾತ್ರ ಈ ಪಾಳೆ ಮಗನ ತಳಗಿತೇವ್ರಿ.
ಬರ್ತಾ ಗದ್ದನ ಕೇರಿ ದುರ್ಗವ್ವ.
ಹಾ, ಈಗ ಬಾಳ ತುಳಿದಿನಿ, ಈಗ ಹಾವು ಬರ್ತಾರೆ ಬರ ನೋಡಕತ್ರಿ. ಈಗ ನನಗೆ ಬಿ ಪಿ ಇರುತ್ತೆ ನೋಡಮ್ಮ.
ಇರ್ಲಿ.
ನನಗರ ನಲವತ್ತೆಂಟಾಗೆ ನನಗೆ ಬಿ ಪಿನೂ ಇಲ್ಲ, ಶುಗರ್ನು ಇಲ್ಲ, ನನಗೆ ಯಾವ ಜಡ್ಡುನೂ ಇಲ್ಲ.
ಹಾ.
ಆರ ಕಡೆ ಬಿ ಪಿ ನಿನಗೆ ಏರೇನೋ, ಈಗ ನನಗೇರೇನೋ ಗೊತ್ತಾಕೈತಿ.
ಜನ ತೀರ್ಪು ಮಾಡ್ತಾರ, ನಾವ್ಯಾಕಂತ ತೋರ್ಸುದು ಅದನ್ನ?
ಏನಾಯ್ತು?
ಏನ?
ಮಾದು ಲಿಂಗ ಗಂಗೆ ನಾಡಿಗೆ ಪ್ರಸಾದ ಗಂಟ ನೀಡಿ ಪದ್ಮದೇವಿ ಹೇಳ ಮಗನಿಗೆ ವರಸಕ ಚಟ್ಟಿಗೆ ಮಗನೇ ಬರಬೇಕ ಬೆಟ್ಟಿಗೆ ವರಸಕ ಚಟ್ಟಿಗೆ
ಮಗನೇ
ಬರಬೇಕ ಬೆಟ್ಟಿಗೆ.
ಹೋಗಿ ಬಾರೋ ಲಿಂಗ
ಮಾದೋಲಿ ಗಂಗೆನ
ನಾಡಿಗೆ, ಹೋಗಿ ಬಾರೋ ಮಾಧೋಲಿಂಗ ಗಂಗಿಯ ನಾಡಿಗೆ, ಪ್ರಸಾದ ಗಂಟ ಕೊಟ್ಟು ಪದ್ಮದೇವಿ ಹೇಳಳ ಮಗನಿಗೆ, ವರಸಕ ಚಟ್ಟಿಗೆ ಮಗನೇ ಬರ್ಬೇಕು ಬ್ಯಾಟಿಗೆ, ವರಸಕ ಚಟ್ಟಿಗೆ ಮಗನೇ ಬರ್ಬೇಕು ಬ್ಯಾಟಿಗೆ.
ಹೇ ಪ್ರಸಾದ ಗಂಟೆಗೆ ಪ್ರಮಾಣ ಮಾಡಿ ಹೇಳಲು ತಾಯಿ ಇವರಿಗೆ ಹೊತ್ತಿರ ಮಾತಿಗೆ ಬಿಟ್ಟಿರುವುದಿಲ್ಲ, ಬರ್ತೀನಿ ಸೂರ್ಯ ಚಂದ್ರರಿರುವರೆಗೆ. ಮಾಡಿದ ಉಪಕಾರ ಮರಿಲ್ಯಂಗ ತಾಯಿ ಉಣಸಿದಿ ಹೋಳಿಗೆ.
ಮಾಡಿದ ಉಪಕಾರ ಮರಿಲಂಗ ತಾಯಿ ಉಣಸಿದಿ ಹೋಳಿಗೆ.
ಹತ್ತು ಮಾಡಿ ಅಳುವ ತುಟ್ಟಿಯದು ರಂಬಸಿ ಹಚ್ಚುಗೊಂಡಿ ಅದಿಗೆ ಹಾಲ ಕುಡಸಿದಿ ಹರುಷಾಗಿ ಹಾಡಿದ ತೊಟ್ಟಿಲ ಕಾಕಿ ತೂಗಿ
ಹಾಲ
ಹಾಡಿದಿ ಹರುಷಾಗಿ ಹಾಡಿದ ತೊಟ್ಟಿಲ ಕಾಕಿ ತೂಗಿ.
ಹೋಗಿ ಬಾರೋ ಮಾಧುಲಿಂಗ ಗಂಗಿಯ ನಾಡಿಗೆ, ಹೋಗಿ ಬಾರೋ ಮಾಧುಲಿಂಗ ಗಂಗಿಯ ನಾಡಿಗೆ. ಪ್ರಸಾದ ಗಂಟ ಕೊಟ್ಟು ಪದಮದೇವಿ ಹೇಳಲು ಮಗನಿಗೆ, ವರ್ಷಕ ಚಟ್ಟಿಗೆ ಮಗನೇ ಬರ್ಬೇಕು ಬೆಟ್ಟಿಗೆ, ವರ್ಷಕ ಚಟ್ಟಿಗೆ ಮಗನೇ ಬರ್ಬೇಕು ಬೆಟ್ಟಿಗೆ.
ಹಾಳು ಹಾಳು ಹಾಳು. ಆಡಿ ಬಂದಾಗ ಅಂಗಲ ತೊಳೆದು ಹಚ್ಚಿದ ಕಣ್ಣೆ ಕಾಡಿಗೆ ಹಸಿರಂಗಿ ಹೊರಗಡೆಗೆ ಹರ್ಷಲ್ಲಿ ಹಾಕಿ ಕಟ್ಟಿದ ಕುತ್ತಿನಿ ಟೊಪ್ಪಿಗೆ. ಮುತ್ತಿನ ಶರಗ ಮರಿ ಮಾಡಿ ಉಣಸಿ ಅಮೃತದಡಿಗೆ.
ಮುತ್ತಿನ ಸರಗ ಮರಿ ಮಾಡಿ ಉಣಸಿನಿ ಅಮೃತದ ಅಡಿಗೆ.
ಎತ್ತುಕೊಂಡ ಮಗನೇ ಎತ್ತಲ್ಲಿ ಹೇಳಿ ಎಲ್ಲಾರ ಎದುರಿಗೆ, ಮಾದೇವ ಬಂದನ ಮಗನಾಗಿ ಅಮೋಘ ಸಿದ್ಧನ ಭಕ್ತಿಗೆ. ಮಾದೇವ ಬಂದನ ಮಗನಾಗಿ ಅಮೋಘ ಸಿದ್ಧನ ಭಕ್ತಿಗೆ.
ಹೋಗಿ ಬಾರೋ ಮಾಧೋಲಿಂಗ ಗಂಗೆಯ ನಾಡಿಗೆ, ಹೋಗಿ ಬಾರೋ ಮಾಧೋಲಿಂಗ ಗಂಗೆಯ ನಾಡಿಗೆ. ಪ್ರಸಾದ ಗಂಟ ಕೊಟ್ಟು ಪದ್ಮದೇವಿ ಹೇಳಲು ಮಗನಿಗೆ, ವರ್ಷಕ್ಕ ಚಟ್ಟಿಗೆ ಮಗನೇ ಬರ್ಬೇಕು ಬೆಟ್ಟಿಗೆ, ವರ್ಷಕ್ಕ ಚಟ್ಟಿಗೆ ಮಗನೇ ಬರ್ಬೇಕು ಬೆಟ್ಟಿಗೆ.
ಭೀಮಸೇನ ಬೆಳೆಸಿದ ತಾಯಿ ಹೇಳಲಿ ಹೋಗಿ ಯಾರಿಗೆ? ಕೈ ತುತ್ತ ನೆನೆಸಿ ಕಣ್ಣೀರು ತಂದ
ಬಿದ್ದನ ತಾಯಿ
ಪಾದಿಗೆ. ಕಣ್ಣನೆ ನೀರ ಕಡಿಗಾಗುವಲ್ಲು ಹರದವು ಏಕಾಗಿ.
ಕಣ್ಣನ ನೀರ ಕಡೆಗಾಗಲಿಲ್ಲ ಹರದವ ಏಕಾಗಿ.
ಒಡೆಯರ ಮನೆಯ ಅನ್ನವೆರಿನ ಮುಗಿತವ ಇಲ್ಲಿಗೆ, ಬಂದ ಅರಿಕೆರಿ ಅಗಸಿಗೆ ತನು ಮನ ಅರ್ಪಿಸಿ ತಾಯಿಗೆ, ಬಂದ ಅರಿಕೆರಿ ಅಗಸಿಗೆ ಅರ್ಪಿಸಿ ತಾಯಿಗೆ.
ತನು ಮನ
ಹೋಗಿ ಬಾರೋ ಮಾಧುಲಿಂಗ ಗಂಗೆಯ ನಾಡಿಗೆ, ಹೋಗಿ ಬಾರೋ ಮಾಧುಲಿಂಗ ಗಂಗೆಯ ನಾಡಿಗೆ. ಪ್ರಸಾದ ಗಂಟ ಕೊಟ್ಟು ಪದ್ಮದೇವಿ ಹೇಳು ಮಗನಿಗೆ, ವರ್ಷಕ್ಕ ಚಟ್ಟಿಗೆ ಮಗನೇ ಬರ್ಬೇಕ ಬೆಟ್ಟಿಗೆ, ವರ್ಷಕ್ಕ ಚಟ್ಟಿಗೆ ಮಗನೇ ಬರ್ಬೇಕ ಬೆಟ್ಟಿಗೆ.
ಅರಕೆರೆ ಊರ ಅಗಸ್ಯಾಗ ನಿಂತು ನೆನೆತನ ಅಪ್ಪ ಮೋಗಿಗೆ. ಬಂದ ಬಳಗ ಬಿಟ್ಟು ಬಯಲಿಗೆ ಹೊಂಟಿನಿ ಯಾರಿಲ್ಲೋ ನಿನ್ನ ಹೊರತಾಗಿ. ಅಮೋಘ ಸಿದ್ಧನ ಅದ್ಭುತ ರೂಪ ಕಂಡದ ಕಣ್ಣಿಗೆ.
ಅಮೋಘ ಸಿದ್ಧನ ಅಪಬಪ ರೂಪ ಕಂಡದು ಎಲ್ಲರಿಗೆ.
ಅಮೋಘ ಸಿದ್ಧನ ಅದ್ಭುತ ರೂಪ ಕಂಡದ ಕಣ್ಣಿಗೆ.
ಅಮೋಘ ಸಿದ್ಧನ ಅದ್ಭುತ ರೂಪ ಕಂಡದ ಎಲ್ಲರಿಗೆ.
ಅಮೋಘ ಸಿದ್ಧ ಭೂಮಿಗೆ ಆಕಾಶಕ್ಕೆ ನಿಂತಿದ್ದ ಏಕಾಗಿ ಮಾದಣ್ಣ ನೋಡ್ಯಾನ ಬೆರಗಾಗಿ ಆನಂದಾಗ್ಯದ ಅವನಿಗೆ. ಮಾದಣ್ಣ ನೋಡ್ಯಾನ ಬೆರಗಾಗಿ ದಾಗ್ಯದ ಅವನಿಗೆ.
ಆನಂದ.
ಹೋಗಿ ಬಾರೋ ಮಾಧುಲಿಂಗ ಗಂಗೆಯ ನಾಡಿಗೆ, ಹೋಗಿ ಬಾರೋ ಮಾಧುಲಿಂಗ ಗಂಗೆಯ ನಾಡಿಗೆ, ಪ್ರಸಾದ ಗಂಟ ಕೊಟ್ಟು ಪದ್ಮದೇವಿ ಹೇಳು ಮಗನಿಗೆ, ವರ್ಷಕ್ಕ ಚಟ್ಟಿಗೆ ಮಗನೇ ಬರ್ಬೇಕ ದಟ್ಟಿಗೆ, ವರ್ಷಕ್ಕ ಚಟ್ಟಿಗೆ ಮಗನೇ ಬರ್ಬೇಕ ದಟ್ಟಿಗೆ.
ಮಾಧುಲಿಂಗ
ಏನ್ ಮಾಡಿದ್ರಿಪ್ಪ?
ಮುಮ್ಮೆಟ್ಟಿ ಗುಡ್ಡದಾಗ ಅಪ್ಪನೇ ಸೇವಾ ಮಾಡುವ
ಮಾಡಿ
ತಮ್ಮ ದೇವರ ಜೋಡಿ ಜಗಳ ಮಾಡಿ ಗುಡ್ಡ ಬಿಟ್ಟು ಹೊಂಟಾಗ ಅಪ್ಪ ಕೇಳ್ದತ್ತ, ಯಪ್ಪ ನಾ ಹೊಂಟೆ ಇನ್ನ ನನಗೊಂದು ದಿಕ್ಕ ತೋರ್ಸಪ್ಪ ಅಂದ.
ಯಾನತ್ರಿಪ್ಪ? ಯಪ್ಪ ಹೌದು.
ಅವಾಗ ಹೇಳ್ದ ಅಮೋಘ ಸಿದ್ಧ ತ್ರಿಕಾಲ ಜ್ಞಾನಿ ಇದ್ದ,
ಏನ್ ಹೇಳ್ತಾನ ಮೋಕ್ಷದ ಮುತ್ಯ?
ಕೈಲಾಸದಾಗಿದ್ದವನು ನೀನೇ,
ಹಾ, ನೀನೇ ನೀನೇ.
ಇಲ್ಲ ಬೋಲಕಿಗೆ ಮಗ ಆಗಿ ಬಂದವನು ನೀನೇ, ಮೊದಲೇ ನಿನಗೆ ಹೇಳೇನಿ ತಮ್ಮ ದೇವರ ಬ್ಯಾಡಪ್ಪ, ಅವ್ರ ಮುಂದೆ ನನಗ ನಿನಗ
ಹೌದು. ಯಾನತ್ತ? ವಿಘ್ನ ತರ್ತಾರ.
ಬ್ಯಾಡ ಅಂದ್ರು ಕೂಡ ನೀ ಬೇಕಾದ ತಗೊಂಬಂದಿ, ಒಂದಕ್ಕೆ ಒಂಬತ್ತಾಗಲೇ ತಿಳ್ಕೊಂಡ ಸಾಣಿಗೆ ಬೇರಾಗಿ ಸಮಿತಿ ಶಿರಗಂದು ಕೊಟ್ಟಾಗ ನೌದಿ
ಹೌದು. ಈ ಒಡೆಯರ ಮನ್ಯಾಗ ದುಡಿದಿ ದುಡಿದಿ
ಮಗನೇ, ನೀ ಹೊಟ್ಟೆ ಅಂದ್ರ ನಿನ್ ಹಂಗೆ ಕಳ್ಸಂಗಲ್ಲ ಅಂದವ.
ಹಾ, ಏನಂತಾನ ಮುತ್ಯ?
ಮುತ್ತೆ ಹೇಳ, ಅರಿಕೇರಿ ಒಳಗೆ ಅರಿವಿನ ಮನೆಯಾಗ
ಏನಂತ? ಹಾ, ನಿನ್ನ ಪಾಲಿನ ಅಡಿಯದ.
ನಿನ್ನ ಎಡಿಯದ ನಿನ್ನ ಪಾಲದ ಮಗನೇ ಅದು, ತಗೊಂಡು ಹೋಗು ಅರವಿನ ಮನ್ಯಾಗ ನಿಮ್ಮವ್ವ ಅದಾಳ, ಎಸ್ಕೊಂಡು ಹೋಗು.
ಹಾ, ಎಸ್ಕೊಂಡು ಹೋಗು. ಹಾ,
ಅವಾಗ ಮುಂದೆ ಕಲಿಯುಗದಾಗ ಮುಂದ ಮುಮ್ಮೆಟ್ಟು ಗುಡ್ಡ ಮ್ಯಾಗ ನನ್ನ ನಿನ್ನ ದರ್ಶನ ಆಕ್ಕದ.
ಏನ್ ನಡೀತದ? ಬೆಟ್ಟಿ ಹಾಕದು ಬೆಟ್ಟಿ.
ಆ ಕಡೆ ಮುಮ್ಮೆಟ್ಟಿ ಗುಡ್ಡದ ಮ್ಯಾಗ ಸಾವಿರ ಪಲ್ಲಕ್ಕಿ ಕೋಲಿ,
ಸಾವಿರ ಪಲ್ಲಕ್ಕೆಲ್ಲ ಒತ್ತಾಟೆ ನಿಂದಿರ್ಲಿ ಕರೆ.
ಆದ್ರ ಒಬ್ಬರು ನಮ್ಮ ಅಪ್ಪ ಹೊಳ್ಳಿ ನೋಡಿಲ್ರಿ ಅವ್ರನ್ನೆಲ್ಲಾರು.
ಯಾರು ಭೇಟಿ ಮಾಡಕ್ ಬರ್ತಾನ್ರಿ?
ಸಾವಿರದ ಏಳ್ನೂರು ಮಂದಿ ಮಕ್ಕಳು ಮೊಮ್ಮಕ್ಕಳು ಗಿರಿಮ ಮಕ್ಕಳು ಬಂದು ಸಾಲ ಹಿಡಿದು ನಿಂತಾರ ಕರೆ.
ಆದ್ರ ಮುತ್ಯನ ಪಲ್ಲಕ್ಕಿ ಬರೋದು ಯಾರು ಭೇಟಿ?
ಯಾರು ಮಗ ಮಾಧುಲಿಂಗ ಪಲ್ಲಕ್ಕಿ ಬರಲಿ ಮಟ್ಟನು ಕೂಡ ಯಾರು ದರ್ಶನ ನಮ್ಮಪ್ಪ ತಗೊಂಡಿಲ್ಲ.
ಹಾ, ಅಮೋಘ ಮಾದಣ್ಣನ ಭೇಟಿ ಆದ ಬಳಕ ಚಟ್ಟಿ ಜಾತ್ರೆ ಮುಗ್ದಂಗ.
ಅಮೋಘ ಸಿದ್ಧ ಬಂದು ಮಾಧುಲಿಂಗ ಬಂದು ಮುತ್ತೇನ ದರ್ಶನ ಕೊಟ್ಟ ಚಟ್ಟಿ ಜಾತ್ರೆ ಅವಾಗ ಮುಗಿತವ್ರಿ.
ಹಾ ಹಾ ಹಾ, ಹೌದಾ?
ನಮ್ಮಪ್ಪ ಏನ ಹೊಟ್ಟಿನ ಹುಟ್ಟಿನ ಕಟ್ಟಿನ ಕರೆ ಬೆನ್ನಿಗೆ ಬಿದ್ದವ್ರು ಬಿಟ್ಟಿಲ್ಲ ಅಂತ ಹೇಳ್ಯಾನವ.
ಹಾ, ಹೌದಾ?
ಹೊರದೇ ಭಕ್ತರ ಉದ್ಧಾರಕ್ಕಾಗಿ ಬಂದಾನ ಹೇಳ್ಯಾನ, ನೀ ವಿಚಾರ ಮಾಡಿಬೇಡಪ್ಪ, ನಾನು ನಿನ್ನ ಬಲ್ಲೇ ಇದೀನಿ.
ಅದಕ್ಕಾಗಿ ಕರೆದಾಗ ಬರ್ತೀನಿ, ನಿನದಲ್ಲಿ ಇರ್ತೀನಿ, ಮುಟ್ಟಿರ್ತಕ್ಕಂಥ ಮಣ್ಣ
ಮುಟ್ಟಿರ್ತಕ್ಕಂಥ ಭೂಮಿ ಮೆಟ್ಟಿರ್ತಕ್ಕಂಥ ಮಣ್ಣ ಬಂಗಾರ ಹೋಗಿ ಆಯ್ತದ ಮಾದೇವ, ನಾನೇ ನಿನ್ನ ಹೊಟ್ಟಿಲೆ ಬರ್ತೀನಿ ಅಮಸಿದ್ದೀನಿ ಅಂಬ್ರಾಯಾಗಿ
ನಿನ್ನ ಹೊಟ್ಟಿಲೆ ಅಂಬ್ರಾಯಾಗಿ ನಿನ್ನ ಹೊಟ್ಟಿಲೆ ಹುಟ್ಟಿ ಬರ್ತಾ.
ನಿನ್ನ ಹೊಟ್ಟೆಲೆ ಹುಟ್ಟಿ ಬರ್ತೀನಪ್ಪ, ನಿನ್ನ ಬಿಟ್ಟು ನಾ ಇರಂಗಿಲ್ಲತ್ ನಮ್ಮ ಅಪ್ಪ ಹೇಳ್ಯಾನ.
ಹೌದ್ ಹೌದ.
ಅವಾಗ ಅರಿವಿನ ಮನ್ಯಾಗ ಅವನ ಬಲ್ಲಿ ಹೋಗಿ
ಹೋಗಿ ಪ್ರಸಾದ ಗಂಟು ತಗೊಂಡು ಭೀಮಾ ನದಿ ದಾಟಿ ಹೋಗೋ ಕಾಲಕ್ಕ
ಅಳ್ಳಾಕತ್ತೇನ್ರಿ ಅರಕೇರಿ ಊರಾಗ ನಿತ್ಯಪ್ಪ.
ಯಪ್ಪ
ಅಣ್ಣ ತಮ್ಮ ದೇವರು ಅವ್ವ ಅಪ್ಪ ಎಲ್ಲ ಬಹಳ ಒತ್ತಾಟ ಆಯ್ತು.
ನೀವೊಂದು ದಿಕ್ಕಿಗಾದ್ರಿ, ನಾನೇ ಒಬ್ಬೇ ಒಂದು ದಿಕ್ಕು.
ನಾವ್ ಒಬ್ಬನೇ ಅವನ ದಿಕ್ಕಿಗಾದ ನನಗ ದಣದ್ರು ಹೇಳೋರಿಲ್ಲ, ಹಸ್ತಿ ಅನ್ನೋರಿಲ್ಲ, ಊಟ ಮಾಡಿ ಏನಪ್ಪ ಅನ್ನೋರಿಲ್ಲವ, ನಾವ್ ಒಬ್ಬವನೇ ಆದ ತಳಕತ್ತ.
ಹಾ ಹೌದ್ ಹೌದ್ ಹೌದಾ.
ಅವ ಗುಡ್ಡದ ಕಡೆ ಕೈ ಮ್ಯಾಗ ನೋಡ ಗಿರ್ಗಾವ್ ಗುಡ್ಡಕ್ಕೆ ಬಂದು ಗಿರ್ಕಿ ಹೊರ ನೋಡ್ತಾನ.
ಏನಾಯ್ತು?
ಅಮಾಗ ಸಿದ್ಧ ಅದ್ಭುತ ರೂಪ ತೋರ್ಸದನ್ರಿ.
ಹೌದಾ?
ಆಕಾಶಕ್ಕ ಭೂಮಿಗೆ ಎಷ್ಟಲ್ಲ ಅಷ್ಟ ಎತ್ತರ ಅಮೋಘ ಸಿದ್ಧ ನಿಂತು ಬಿಟ್ಟಿದ್ದ.
ಅಷ್ಟು ಹೌದಾ?
ಮಾದನ ನೋಡಿ ಆನಂದ ಆಯ್ತ್ರಿ ಮಾದನಗ.
ಹೌದ್. ಏನ್ ಬೇಡ್ತಾನ?
ನಮ್ಮಪ್ಪದ ನನ್ನ ಬೆನ್ನಿಗೆ ಇನ್ನ ಕಂದುದು ಅಂದವ.
ಹೌದ್ ಹೌದಾ.
ಏನ್ ಬೇಕತ್ತೇನ ಹೇಳ.
ಏನಂತಾನ
ಕಂಡರ ನೋಡಿ
ಕೈ ಮುಗಿದು ಮಾದಣ್ಣ
ತಂದೆ ಧನ್ಯ ಅಂದ ಮನಸ್ಸಿಗೆ ಅಂಜೋದ ಯಾಕೆ ನಾವು ಸರ್ಲಿ ನಡೆದ ಅಪ್ಪ ಮೊಗಿ ಹನ ಬೆನ್ನಿಗೆ. ಅರಕೇರಿ ಊರ ಬಿಟ್ಟ ಅವತಾರ ಪುರುಷ ಅಂಟನ ಹೋಳಾಗಿ
ಅರಿಕೆರಿ ಊರ ಬಿಟ್ಟು ಅವತಾರ ಪುರುಷ ಹೊಂಟನ ಹೋಳಾಗಿ.
ಮರಣ್ಣ ಹೋಗುವ ದಾರ್ಯಾಗ ಭೂದೇವಿ ಹಚ್ಚ ಹಸರಾಗಿ ಕೋಳ ಮಾಡ್ಯಾರ ಕಲ್ಲಿಗೆ ಆನಂದಾಗ್ಯದ ಅವರಿಗೆ. ಕೋಳ ಮಾಡ್ಯಾರ ಕಲ್ಲಿಗೆ ಆನಂದಾಗ್ಯದ ಅವರಿಗೆ.
ಹೋಗಿ ಬಾರೋ ಮಾರೋಲಿಂಗ ಗಂಗಿಯ ನಾಡಿಗೆ, ಹೋಗಿ ಬಾರೋ ಮಾರೋಲಿಂಗ ಗಂಗಿಯ ನಾಡಿಗೆ.
ಮಾರೋಲಿಂಗ
ಪ್ರಸಾದ ಗಂಟ ಕೊಟ್ಟು ಪದ್ಮದೇವಿ ಹೇಳಾಳು ಮಗನಿಗೆ, ವರ್ಷಕ ಚಟ್ಟಿಗೆ ಮಗನೇ ಬರ್ಬೇಕು ಬೆಟ್ಟಿಗೆ, ವರ್ಷಕ ಚಟ್ಟಿಗೆ ಮಗನೇ ಬರ್ಬೇಕು ಬೆಟ್ಟಿಗೆ.
ಇನ್ನೊಂದು ಮಾತು ಹೇಳ ತಂಗಿ ನಿಮ್ಮೆಲ್ಲರ ಮುಂದ.
ಏನ ಏನಪ್ಪ
ಮಕಣಾಪುರ ಕತ್ತಿಗತೆ ಮಾಡಿದ್ರೆ ಇಲ್ಲಿ ಕುದುರೆ ಕಣ್ಣೂರ ಕುದುರೆಗತೆ ಹೋಗ್ಲಿ.
ಅನ್ಬಾರ್ದವ, ಶಾಣಕ್ಕೆ ಆಗ್ಬೇಕು ನಿಂತವು.
ಯಾಕಂದ್ರ ಕುದುರೆಗತನೆ ಹೋಗ್ರಿ ಕರೆ ಬೇರೆ ದೇವರಿಗೆ ಡಂಕನಾಡ ದೈಗೊಂಡ ಗೌಡ ಮರ್ತ ಕಾಲಕ್ಕ ಬೇರೆ ದೇವರು ಡಂಕನಾಡ ದೈಗೊಂಡ ಗೌಡ ನೆಲಕ್ಕೆ ಕೆಡಿ ಬಾಯನ ಏನ್ ಮಾಡ್ದ?
ಹಾ ಆಗ್ಲಿಲ್ಲ
ಅದೇ ಕುದುರೆ ಮ್ಯಾಗ ಕೂತ ಗೌಡನ ನೆಲಕ್ಕೆ ಕೆಡುದ ಕೆಡಿ ಕೆಸಿನ ಏನ್ ಮಾಡ್ಯಾನ?
ಕಿತ್ತಿದ. ಹಾ ಹಾ ಏನ್ ಮಾಡ?
ಎದೆ ಮ್ಯಾಗ ಕೂತು ಬಾಯನ್ನಾಗಿ ತೆಗೆದ ಈಗ ಹಿಡ್ದಾನ್ರಿ.
ಹಾ ಬೀರ್ದೇವ.
ಮಗನೇ ಕೊಟ್ಟ ಮಾತು ಮೀರಿ ಆ ಮಗನೇ ತಿಳ್ಕೊಂಡು ಬಾಯಿ ಕುದುರೆ ಬೇನ್ ಹತ್ತಕ್ ಹೋಗ್ಬೇಡ.
ಹೌದ್. ಹಾ ಹಾ ಹೋಗ್ಬೇಡವ, ಶಾಣೆ ಕೇಳ್ಬೇಕು.
ಕುದುರೆ ಬಾಳ ಮಂದಿ ನಿಮ್ಮ ಮಗನ ನೀ ಜರ ತಡಿ, ಬಿ ಪಿ ನನಗಿರ ಹೇಳ ನೋಡಮ್ಮ.
ಹಾ
ಈ ಸದ್ಯ ಯಾರಿಗ್ ಬಿ ಪಿ ಇರ್ತದ? ನಾವು ಮಾತ್ರ ಈ ಪಾಳೆ ಮಗನ ತಳಗಿತೇವ್ರಿ.
ಬರ್ತಾ ಗದ್ದನ ಕೇರಿ ದುರ್ಗವ್ವ
ಹಾ, ಈಗ ಬಾಳ ತುಳಿದಿನಿ, ಈಗ ಹಾವು ಬರ್ತಾರೆ ಬರ ನೋಡಕತ್ರಿ. ಈಗ ನನಗೆ ಬಿ ಪಿ ಇರತ್ತೆ ನೋಡಮ್ಮ.
ಇಲ್ಲಿ
ನನಗರ ನಲವತ್ತೆಂಟಾಗೆ ನನಗೆ ಬಿ ಪಿನೂ ಇಲ್ಲ, ಶುಗರ್ನು ಇಲ್ಲ, ನನಗೆ ಯಾವ ಜಡ್ಡುನೂ ಇಲ್ಲ.
ಹೌದ್.
ಆರ ಕಡೆ ಬಿ ಪಿ ನಿನಗೇರೇನೋ ಈಗ ನನಗೇರೇನೋ ಗೊತ್ತಾಕೈತಿ.
ಜನ ತೀರ್ಪು ಮಾಡ್ತಾರ, ನಾವ್ಯಾಕಂತ ತೋರ್ಸುದು ಅದನ್ನ.
ಏನಾಯ್ತು?
ಏನತ್ತ
ದೇಶದೊಳಗ ಸಂಕನಾಳ ಹೆಸರ ಡೊಳ್ಳಿನ ಹಾಡಿಗೆ ಏಳರ ಜನ್ಮ ಎತ್ತಿ ಬಂದರು ಮುಟ್ಟುವುದಿಲ್ಲ ನಿನ್ನ ಬಾಡಿಗೆ. ಸಂಕನಾಳ ಗುರುಲಿಂಗ ಬರಂತ ಕವನ ಗುರುತಾದು ಎಲ್ಲರಿಗೆ.
ಗುರುಲಿಂಗ ಮಾಸ್ತರ ಬರದಂತ ಕವನ ಗುರ್ತಾದ ಎಲ್ಲರಿಗೆ.
ದೋಷ ಇಲ್ಲದೆ ಸಾಹಿತ್ಯ ಕೊಟ್ಟ ಸಾವಿರ ಮ್ಯಾಳಿಗೆ, ಅಮಸದನ ಆಸರ ಅವನಿಗೆ ಹಾಡ್ಯಾನು ನಾಡ ಮ್ಯಾಲ ತಿರುಗಿ. ಅಮಸದನ ಆಸರ ಅವನಿಗೆ ಹಾಡ್ಯಾನ ನಾಡ ಮ್ಯಾಲ ತಿರುಗಿ.
ಹೋಗಿ ಬಾರೋ ಮಾದೋಲಿಂಗ ಗಂಗೆಯ ನಾಡಿಗೆ, ಹೋಗಿ ಬಾರೋ ಮಾದೋಲಿಂಗ ಗಂಗೆಯ ನಾಡಿಗೆ. ಗಂಟ ಕೊಟ್ಟು ಪದ ಪದೇ ಹೇಳಾಳು ಮಗನಿಗೆ, ವರ್ಷಕ್ಕ ಚಟ್ಟಿಗೆ ಮಗನೇ ಬರ್ಬೇಕು ಬೆಟ್ಟಿಗೆ, ವರ್ಷಕ್ಕ ಚಟ್ಟಿಗೆ ಮಗನೇ ಬರ್ಬೇಕು ಬೆಟ್ಟಿಗೆ.
ದೇಶದೊಳಗ ಸಂಕನಾಳ ಜಾಹೀರಾಗ್ಯದ ಹಾಡಿಗೆ. ನಲವತ್ತೆಂಟು ವಯಸ್ಸ, ಮೂವತ್ತೆಂಟು ವರ್ಷ ತಡಗತ್ತಿ ಬಾಯಿ. ನಿನ್ನ ಮಗಳು ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಜೋಡಿ ಹಾಕ್ತಾನ. ಇನ್ನ ನಲವತ್ತೆಂಟು ವರ್ಷ ಬಂದ್ರು ಆ ಈದ್ನ ಹಿಂಗೆ ಹಾಡವನ.
ನಿನ್ನ ಹೊಟ್ಟೆ
ಆ ಇನ್ ನಾಲ್ಕೈದು ವರ್ಷ ಆಯ್ತು ನನ್ನ ಸುಮಿತ್ರ ಬಾಯಿ, ನಿನ್ನ ಮಗಳ ತಂದ ಹಸ್ತಾಳ್ರಿ.
ಯಾನ್ರಿಪ್ಪ?
ದೇಶದೊಳಗ ಸಂಕನಾಳ ಜಾಹೀರಾಗ್ಯದ ಹಾಡಿಗೆ. ಏಳರ ಜನ್ಮ ಎತ್ತಿ ಬಂದರು ಮುಟ್ಟುದಿಲ್ಲ ಅಂಶದನ ಬಾಡಿಗೆ. ಸಂಕನಾಳ ಗುರುಲಿಂಗ ಬರಂತ ಕವನ ಬರ್ತಾದು ಎಲ್ಲರಿಗೆ.
ಗುರುಲಿಂಗ ಮಾಸ್ತರ ಬರದಂತ ಕವನ ಗೊತ್ತಾದ ಎಲ್ಲರಿಗೆ.
ದೋಷ ಇಲ್ಲದೆ ಸಾಹಿತ್ಯ ಕೊಟ್ಟ ಸಾವಿರ ಮ್ಯಾಳಿಗೆ, ದೈವದ ಆಸರ ಅವನಿಗೆ ಹಾಡ್ಯಾನ ಹಿಂದೂಸ್ತಾನ ತಿರುಗಿ. ದೈವದ ಆಸರ ಅವನಿಗೆ ಹಾಡ್ಯಾನ ನಾಡ ಮ್ಯಾಲ ತಿರುಗಿ.
ಹೋಗಿ ಬಾರೋ ಮಾದೋಲೆ ಗಂಗೆಯ ನಾಡಿಗೆ, ಹೋಗಿ ಬಾರೋ ಮಾದೋಲಿಂಗ ಗಂಗೆಯ ನಾಡಿಗೆ. ಪ್ರಸಾದ ಗಂಟ ಕೊಟ್ಟು ಪದ್ಮದೇವಿ ಹೇಳಾಳು ಮಗನಿಗೆ, ವರಸಕ ಚಟ್ಟಿಗೆ ಮಗನೇ ಬರ್ಬೇಕು ಬೆಟ್ಟಿಗೆ, ವರಸಕ ಚಟ್ಟಿಗೆ ಮಗನೇ ಬರ್ಬೇಕು ಬೆಟ್ಟಿಗೆ, ಬರ್ಬೇಕು ಬೆಟ್ಟಿಗೆ.
ಮಗನೇ.